ಆ ಒಂದು ವಿಚಾರಕ್ಕೆ ನಂಗೆ ತುಂಬಾನೇ ಬೇಸರ ಇದೆ. ನಾನ್ ನೋಡ್ ನೋಡ್ ನೋಡು ನೋಡು ಹೆಂಗೋಯ್ತಾನೆ ನೋಡು. ಅವ್ರನ್ನ ನೋಡಿದ್ರೆ ನನಗೆ ಆಗಲ್ಲ. ಇನ್ಫ್ಯಾಕ್ಟ್ ಅವ್ರನ್ನೆಲ್ಲ ನಾನೇ ದೂರ ಇಟ್ಟಿದ್ದೀನಿ. ಏನ್ ಕೆಲ್ಸ ಮಾಡಿಟ್ಟವ್ರೆ ಅಂದ್ರೆ ಬೈತವ್ರೆ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಹೆಂಗಿದ್ದೀರಾ, ಇವಾಗ ನೋಡೋಕ್ ಸ್ವಲ್ಪ ಪರವಾಗಿಲ್ಲ, ಚೇತರ್ಸ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಹೌದು, ಸುಮಾರು ಚೇತರ್ಸ್ಕೊಂಡಿದ್ದೀನಿ ಇವಾಗ ನಾನು, ನೀವೇ ನೋಡ್ತಾ ಇರ್ಬೋದು. ಅಂಡ್ ಟೆರೆಸ್ ಮೇಲೆ ಬಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಮಳೆ ಬಂದು ನಿಂತ್ಕೊಂತು, ಅನೀತಿದೆ ಒಂಚೂರು. ಮಗಳು ಇಲ್ಲೇ ಇದ್ದಾಳೆ. ಸ್ವಲ್ಪ ಟೆರೆಸ್ ಮೇಲೆ ಬಂದ್ರೆ ಏನೋ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ಸೊ ಹಂಗಾಗಿ ಮಾತೆತ್ತಿದ್ರೆ ಟೆರೆಸ್ ಮೇಲೆ ಬಂದ್ಬಿಡ್ತೀನಿ ನಾನು. ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಟ್ಯಾಬ್ಲೆಟ್ಸ್ ನುಂಗಿ ನುಂಗಿ ಬೋರ್ ಆಗ್ಬಿಟ್ಟಿದೆ. ಸ್ವಲ್ಪ ಊಟ ತಿಂಡಿನೇ ಚೆನ್ನಾಗಿ ಮಾಡಿದ್ರೆ ಇನ್ನೂ ಚೇತರಿಸ್ಕೊಬಹುದು. ನಾನು ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಎಲ್ರು ಫಸ್ಟು ನನಗೆ ಹೇಳೋದೇ ಅದು, ಊಟ ಮಾಡು ಊಟ ಮಾಡು ಫಸ್ಟು ಅಂತ ಅಂದ್ಬಿಟ್ಟು. ಖಂಡಿತ ಮಾಡೇ ಮಾಡ್ತೀನಿ, ಆಯ್ತಾ? ಸೊ ಇವತ್ತಿನ ದಿವಸ ಹೆಂಗ್ ಹೋಗುತ್ತೋ ಹಂಗೆ ಕ್ಯಾಪ್ಚರ್ ಮಾಡ್ತೀನಿ. ಚಿನ್ನಿ ಅವಳ್ದೇನೋ ಆಟ ನೋಡಿ, ತುಂಬಾ ಪಾರಿವಾಳಗಳು ನೋಡಿ, ಪಾರಿವಾಳ ಮನೆನೇ ಮಾಡ್ಕೊಬಿಟ್ಟಿದೆ. ತಿರ್ಗಾ ಸ್ಟಾರ್ಟ್ ಆಯ್ತು ಮಳೆ, ಸ್ಟಾರ್ಟ್ ಆಯ್ತು, ನಡಿ ಚಿನ್ನಿ. ಕೆಳಗಡೆ ಬಂದ್ಬಿಟ್ವಿ, ಮಳೆ ಸ್ಟಾರ್ಟ್ ಆಯ್ತು. ಇವಾಗ ನಿಮಗೆಲ್ಲ ಈ ಕಾಲ್ಧೂಳಾಗಿರುತ್ತಲ್ಲ, ದೃಷ್ಟಿ ಆಗಿರುತ್ತಲ್ಲ, ಅದಕ್ಕೆ ಒಂದು ರೆಮಿಡಿ ಹೇಳ್ಕೊಡ್ತೀನಿ ಆಯ್ತಾ? ನನಗೆ ಮಾಡಿದ್ರು ಅದನ್ನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಅದನ್ನೇ ಇವಾಗ ನಿಮ್ಗೆ ತೋರಿಸ್ತೀನಿ ಹೆಂಗೆ ಏನು, ದೊಡ್ಡವ್ರಿಗೂ ಚಿಕ್ಕವ್ರಿಗೆಲ್ಲಾನು ಯೂಸ್ ಆಗುತ್ತೆ ಇದು. ಬನ್ನಿ ತೋರಿಸ್ತೀನಿ. ಫಸ್ಟು ಒಂದು ತಟ್ಟೆ ತುಂಬ ನೀರು ತಗೊಂಡು ಅದರೊಳಗಡೆ ಇಜ್ಲು ಹಾಕೊಂಡು ನೀವುಳಿಸ್ಬೇಕು. ಅದಾದ್ಮೇಲೆ ಚೊಂಬಲ್ಲಿ ಪರ್ಕೆ ಕಡ್ಡಿನ ನೀವುಳಿಸ್ಬಿಟ್ಟು ಮುರಿದ್ಬಿಟ್ಟು ಅದ್ರೊಳಗಡೆ ಹಾಕಿ ಬೆಂಕಿ ಕಡ್ಡಿ ಹಾಕಿ ಚೊಂಬು ಸಮೇತ ನೀವುಳಿಸ್ಬಿಟ್ಟು ನೋಡಿ ಈ ಥರ ದಬಾಕ್ಬೇಕು ತಟ್ಟೆ ಮೇಲೆ. ಇನ್ ಕೇಸ್ ಏನಾದ್ರು ನಮಗೆ ಕಾಲ್ಧೂಳು ದೃಷ್ಟಿ ಈ ಥರ ಏನಾದ್ರು ಆಗಿದ್ರೆ ನೀರೆಲ್ಲ ಇಂಬ್ರುಕೋಗ್ಬಿಡುತ್ತೆ. ಇಲ್ಲ ಅಂತಂದ್ರೆ ನೀರೆಲ್ಲ ತಟ್ಟೆ ಒಳಗಡೆ ಹಂಗೆ ಇರುತ್ತೆ. ಅದನ್ನ 24 ಅವರ್ಸ್ ಹಂಗೆ ಬಿಟ್ಬಿಡ್ಬೇಕು ಆಯ್ತಾ, ಏನು ಅಲ್ಗಾಡಿಸ್ಬಾರ್ದು. ಇವಾಗ ನನ್ಗಾಗಿತ್ತು, ಸೊ ನಿಮ್ಗೆ ತೋರಿಸ್ಬೇಕು ಅಂತ ಹೇಳಿ ತೋರ್ಸಿದೀನಿ ನೋಡಿ, ನೀರೆಲ್ಲ ಒಳಗಡೆನೆ ಇತ್ತು ನೋಡಿ. ಇದು ನಿನ್ನೆ ಗುರುಪೌರ್ಣಮಿ ಇತ್ತಲ್ಲ, ಅವಾಗ ಸಾಯಿಬಾಬಾ ಬಂದಿರೋದು ಮನೆಗೆ.
ಎಷ್ಟು ಚೆನ್ನಾಗಿದೆ ನೋಡಿ. ನನ್ನ ಮಕ್ಕಳು ವಾಷಿಂಗ್ ಮಿಷಿನ್ ತಿರುಗಿಸ್ತವ್ರೆ. ಸಾಯಿಬಾಬಾ ತೋರ್ಸೋಣ ಅಂದ್ಬಿಟ್ಟು ಎತ್ಕೊಂಡೆ. ಸಾಂಬಾರ್ ಏನ್ ಮಾಡಿದಾರೆ ನೋಡೋಣ ಮಧ್ಯಾಹ್ನ ಊಟಕ್ಕೆ. ಇವತ್ತು ತರಕಾರಿ ಬೇಳೆ ಸಾಂಬಾರು. ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ತಾರೆ, ಬಟ್ ಮಕ್ಕಳು ಬಂದರೆ ಸ್ವಲ್ಪ ಕಮ್ಮಿ. ನನಗೆ ಖಾರ ಕಮ್ಮಿನೇ. ನಾನು ತಿನ್ನೋದಿಕ್ಕೆ ಏನಿದೆ ಅಂತ ಹುಡ್ಕೊಂಬಂದೆ. ಆ ವಾಷಿಂಗ್ ಮಿಷಿನ್ ಅಲ್ಲಿ ಆಫ್ ಮಾಡಿದ್ರು ಇಲ್ಲಿ ಇದ್ ಮಾಡ್ತೀರಲ್ಲ ನೀವು. ಚಿನ್ನಿ, ಏನ್ ಚಿನ್ನಿ? ಕರೆಂಟ್ ಇರು ಚಿನ್ನಿ. ವಾಷಿಂಗ್ ಮಿಷಿನ್ ಎಲ್ಲ ತಿರ್ಗಿಸ್ಕೊಂಡು. ನೀನ್ ತೋರ್ಸ್ಕೊಟ್ಟಿದ್ದ ಅವನ್ಗೆ. ಹ್ಮ್, ನೋಡ್ ನೋಡ್ ನೋಡು ನೋಡು ಹೆಂಗೋಯ್ತಾನ ನೋಡು ನೋಡು, ತಿರುಗ್ತಾನೆ. ಒಂದ್ ರೌಂಡ್ ಫುಲ್ ತಿರುಗ್ಬಿಟ್ಟ. ನೋಡ್ದ ನೋಡ್ದ ಹೆಂಗೋಯ್ತಾನೆ ನೋಡ್ರಿ. ವಾಷಿಂಗ್ ಮಿಷಿನ್ ಏನ್ ಕೆಲ್ಸ ಮಾಡಿಟ್ಟವ್ರೆ ಅಂದ್ರೆ ಬೈತವ್ರೇನೋ ಮತ್ತೆ. ಸುಮ್ಮನೆ ಇರಲ್ಲ ಇಬ್ರು. ಹ್ಞೂ ಹ್ಞೂ ಅಂತವನೆ ಒದೆ ಕೊಡ್ತೀನಿ ಅಂದ್ರೆ. ನಾನ್ ತಿನ್ನೋದಿಕ್ಕೆ ಏನಾರ ಐತಾ ಅಂತ ನೋಡಕ್ ಬಂದೆ. ಗುಂಡ ನೀನೇ ಯಾಂಚು. ವಾಷಿಂಗ್ ಮಿಷಿನ್ ಇದ್ಬಿಟ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು ಮಕ್ಳ ಹತ್ರ. ಓನಪ್ಪ, ಏನ್ ಹಂಗ ಎಳ್ಕೊಬತ್ತಾ ಇದ್ಯಾ? ಪಚಂಡ್ ಐತಾ ಟೈಗರು? ಮಂಡಕ್ಕಿ ಖಾರ ನನ್ನ ಫೇವ್ರೆಟ್ಟು. ಇದು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಕೊಡ್ತಾರೆ ನೋಡಿ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು. ಸಿಕ್ತಾ? ಹ್ಮ್.
ಆಮೇಲೆ ಮಗನಿಗೆ 18 ಮಂತ್ಸ್ದು ವ್ಯಾಕ್ಸಿನೇಷನ್ ಇತ್ತು. ಆನ್ ಡೇಟ್ ಹಾಕ್ಸ್ಬೇಕು ಅಂತ ನನ್ನ ಒಂದು ಇದು. ಸೊ ನಾನು ಯಾವತ್ತೂ ಕೂಡ ಮಿಸ್ ಮಾಡಲ್ಲ, ಇಬ್ಬರು ಮಕ್ಳಿಗೂ ಆನ್ ಡೇಟ್ ಹಾಕಿಸ್ಬಿಡ್ತೀನಿ. ಸೊ ಡಾಕ್ಟ್ರು ಇನ್ನೂ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೆ.
ಏನಪ್ಪ ಅದು? ಏನದು?
ನೋಡಿ, ದೊಡ್ಡದು.
ಬಿಗ್.
ಇದು?
ಸ್ಮಾಲ್.
ಇದು?
ಬಿಗ್.
ಇದು?
ಬಿಗ್.
ಇದು ಅಮ್ಮ, ಇದು.
ಬಿಗ್ ಚಿನ್ನಿ.
ಆಮೇಲೆ ಚಿಕ್ಕದು.
ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ವ್ಯಾಕ್ಸಿನೇಷನ್ಸು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಪ್ರತಿ ಮಂತ್ಸ್ ಆಗಿರ್ಬೋದು, ಇಯರ್ಸ್ ಆಗಿರ್ಬೋದು, ಅಪ್ಡೇಟ್ಸ್ ಇರುತ್ತೆ ಬೂಸ್ಟರ್ಸ್ಗಳದ್ದು. ಅದನ್ನು ಫಾಲೋ ಅಪ್ ಮಾಡಿ ದಯವಿಟ್ಟು. ನೋಡಿ, ಇವಾಗ ನನ್ನ ಮಗನಿಗೆ ಈ ಮಂತ್ ಆದಮೇಲೆ ಮುಂದಿನ ಮಂತ್ದು ಇದೆ. ನೆಕ್ಸ್ಟು 2 ವರ್ಷದ್ದು, 5 ವರ್ಷದ್ದು, 15 ವರ್ಷದ್ದು ಈ ಥರ ಇರುತ್ತೆ. ಇನ್ನೂ ಒಂದು ಐದಾರು ಬೂಸ್ಟರ್ಸ್ ಇರುತ್ತೆ. ಅದು ಕೊಡ್ಸಿದಷ್ಟು ನಮ್ಮ ಮಕ್ಳಿಗೆ ಆರೋಗ್ಯಕ್ಕೆ ಒಳ್ಳೇದು ಅಂತ ನನ್ನ ಒಂದು ಅಭಿಪ್ರಾಯ, ಆಯ್ತಾ? ನೆಕ್ಸ್ಟು ಅದನ್ನ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ. ಮನೆ ಒಳಗಡೆ ನೋಡಿದ್ರೆ ನೋಡಿ, ಅದು ಕಿಟಕಿ ಇರುತ್ತಲ್ಲ ಸಣ್ಣದು ಹಾಲ್ ಒಳಗಡೆ, ಅದರಿಂದ ಎಷ್ಟು ಚೆನ್ನಾಗಿ ಬಿಸಿಲು, ಎಳೆ ಬಿಸಿಲು ತರ ಒಳಗಡೆ ಬೆಳಕು ಬರ್ತಾ ಇತ್ತು. ಲೈಟೆಲ್ಲ ಆಫ್ ಮಾಡ್ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬರ್ತಿತ್ತು ಒಂಥರ. ಆ್ಯಂಡ್ ಸ್ವಲ್ಪ ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಇದ್ದಂಗಿತ್ತು, ಅದನ್ನ ತಗೊಂಡು ಸೈಡಲ್ಲಿ ಕುತ್ಕೊಂಡು ತಿಂತಾ ಇದ್ದೆ. ಇನ್ ಮಗಳು ನೋಡ್ಬಿಟ್ರೆ ಕೇಳ್ತಾಳೆ, ತಿರ್ಗಾ ಜ್ವರ ನೆಗಡಿ ಕೆಮ್ಮು ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು.
ಏನಂದ್ರೆ ನಾನಿವಾಗ ಇಲ್ಲಿರೋದ್ರಿಂದ, ಗಂಡನ ಮನೇಲಿ ಇರೋದ್ರಿಂದ ಕ್ವಶನ್ಸ್ ರ್ಯಾಂಡಮ್ ಆಗಿ ಬಂದೇ ಬರುತ್ತೆ ಕಮೆಂಟ್ಸ್ ಮೂಲಕ. ಕಮೆಂಟ್ಸ್ಗಳಲ್ಲೂ ಕೇಳ್ತೀರಾ ನೀವು. ಅದರಲ್ಲಿ ಒಂದು ಕಮೆಂಟ್ನ ಪಿಕ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಆನ್ಸರ್ ಮಾಡ್ತೀನಿ ನಾನು. ತುಂಬ ರ್ಯಾಂಡಮ್ ಆಗಿ ಪದೇ ಪದೇ ಅದೇ ಥರನೇ ಬರ್ತಿದೆ ನನಗೆ, ಅದಕ್ಕೋಸ್ಕರ ಹೇಳ್ತೀನಿ. ಏನು ಓದ್ತೀನಿ ನೋಡಿ, ಏನು ಕಮೆಂಟ್ ಅದು ಅಂತ ಅಂದ್ಬಿಟ್ಟು. ನೀನು ಯಾಕಮ್ಮ ಬಂದೆ? ಸರಿ. ಒಂದು ಕಮೆಂಟ್ ಬಂದು ಮಂಜುಳಾ R 9958 ಅಂತ ಕೇಳಿದ್ದಾರೆ. ನಿಮ್ಮತ್ತೆ ಮನೆ ಪೀಪಲ್ ಚೆನ್ನಾಗಿ ಮಾತಾಡ್ತಾರಾ? ಹೇಗೆ ಟ್ರೀಟ್ ಮಾಡ್ತಾರೆ? ನಿಮಗೆ ಬೋರ್ ಆಗಲ್ವಾ ಅವರು ಸರಿಯಾಗಿ ಮಾತಾಡಲ್ಲ ಅಂದ್ರೆ ಅಂತ ಅಂದ್ಬಿಟ್ಟು ಈ ಕ್ವಶನ್ನು ನೋಡ್ತಾ ಇರ್ಬೋದು. ಸುಮಾರು ಜನಕ್ಕೆ ಇದು ಕನ್ಫ್ಯೂಷನ್ ಮತ್ತೆ ಡೌಟ್ ಇರುತ್ತೆ. ಹೇಳ್ತೀನಿ, ಖಂಡಿತ ಇದಕ್ಕೆ ಆನ್ಸರ್ ಮಾಡ್ತೀನಿ ಚಿನ್ನಿ.
ಏನಪ್ಪಾ ಅಂತಂದ್ರೆ, ಖಂಡಿತ ನನ್ನನ್ನು ಎಲ್ಲರೂ ಚೆನ್ನಾಗೇ ಮಾತಾಡಿಸ್ತಾರೆ. ನಮ್ಮ ನೆಂಟರಾಗಿರ್ಬೋದು, ಈ ಕಡೆ ನೆಂಟರುಗಳಾಗಿರ್ಬೋದು, ಪ್ರತಿಯೊಬ್ಬರು ನನ್ನ ನೋಡಿದ್ರೆ ಸಾಕು ಖಂಡಿತ ಮಾತಾಡಿಸ್ತಾರೆ, ಬಾಯಿ ತುಂಬ ಮಾತಾಡಿಸ್ತಾರೆ. ಮಾತಾಡದೆ ಇರೋದು, ಆ ಕಡೆ ಈ ಕಡೆ ತಿರ್ಕೊಂಡು ಓಡಾಡೋದು, ಆ ಥರ ಯಾರೊಬ್ಬರು ಮಾಡಲ್ಲ ನನಗೆ. ಬಟ್ ಒಂದು ಇಬ್ರು ಇದ್ದಾರೆ ವೆಲ್ ವಿಷರ್ಸ್, ಹಿತಶತ್ರುಗಳು ಅಂತ ಹೇಳ್ತಾರ, ಒಂದು ಇಬ್ರು ಮೂರು ಜನ. ಅವ್ರನ್ನ ನೋಡಿದ್ರೆ ನನಗೆ ಆಗಲ್ಲ. ಇನ್ಫ್ಯಾಕ್ಟ್ ಅವ್ರನ್ನೆಲ್ಲ ನಾನೇ ದೂರ ಇಟ್ಟಿದ್ದೀನಿ. ಇಲ್ಲ ಇರ್ತಾರಲ್ಲ, ಮನೆ ಕುಟುಂಬ ಫ್ಯಾಮಿಲಿ ಅಂತ ಅಂದಮೇಲೆ ಒಂದು ಇರಲೇಬೇಕಲ್ವ ಒಬ್ಬರಾದ್ರೂ, ಆ ಥರ ಅಷ್ಟೆ. ಅದು ಬಿಟ್ಟರೆ ನನ್ನನ್ನು ಯಾರು, ನನ್ನ ಮಕ್ಕಳನ್ನ ನನ್ನನ್ನು ಯಾರು ಮಾತಾಡಿಸ್ಬಾರ್ದು ಹಂಗೆ ಹಿಂಗೆ ಆ ಥರ ಯಾವುದೂ ಇಲ್ಲ. ಎಲ್ಲರೂ ಚೆನ್ನಾಗೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಫಸ್ಟು ಅವ್ರು ನನ್ನ ನೋಡಿದ ತಕ್ಷಣ ಹೇಳೋದು, ನೀನು ಚೆನ್ನಾಗಿರ್ಬೇಕು, ಊಟ ಮಾಡು, ಏನಕ್ಕೆ ಹಿಂಗಾಗಿದ್ಯಾ, ನೀನಿದ್ರೆ ಮಕ್ಕಳು ನೋಡ್ಕೋಬೋದು, ಇಷ್ಟೇ ಹೇಳೋದು ಪ್ರತಿಯೊಬ್ಬರೂ. ಸೊ ಇದಕ್ಕೆ ಆನ್ಸರ್ ಸಿಕ್ತು ಅಂತ ಅನ್ಕೊತೀನಿ. ಎಲ್ಲಾರ ಮನೇಲೂ ಮಕ್ಕಳು ಮರಿ ಅಂತ ಇದ್ದೇ ಇರ್ತಾರಲ್ವ, ಸೊ ಹಂಗಾಗಿ ನನ್ನನ್ನು ನೋಡಿದ್ರೆ ಎಲ್ರಿಗೂ ಆಬ್ವಿಯಸ್ ಆಗಿ ಬೇಜಾರಾಗೇ ಆಗುತ್ತೆ, ಇಲ್ಲ ಅಂತ ಏನಿಲ್ಲ. ಹಂಗನ್ಬಿಟ್ಟು ನನ್ನನ್ನು ಯಾರು ಮಾತಾಡಿಸ್ಲೇಬಾರ್ದು, ಇವಳು ತುಂಬಾನೇ ಸ್ಟ್ರೈಟ್ ಫಾರ್ವರ್ಡು, ಹಾಗೆ ಹಿಂಗೆ ಆ ಥರ ಯಾರೂ ಇದು ಮಾಡಲ್ಲ. ಬಟ್ ನಾನು ನನ್ನ ವೈಯಕ್ತಿಕವಾಗಿ ಕೆಲವೊಂದಷ್ಟು ಜನನ ಅಲ್ಲೇ ಇಡಬೇಕು, ಹಂಗೆ ನೋಡಬೇಕು ಅವ್ರನ್ನ ಅಂತ ನಾನು ಮಾಡ್ಕೊಂಡಿರೋ ಬೌಂಡ್ರಿ ಅದು. ಮೀನ್ಸ್ ನಾನು ಮದುವೆ ಆಗಿ ಬಂದಾಗಿಂದ ಕೆಲವೊಂದಷ್ಟು ಜನದ ಆ್ಯಕ್ಟಿವಿಟೀಸ್ನ ನೋಡ್ಬಿಟ್ಟು ನಾನು ಮಾಡ್ಕೊಂಡು ಬಂದಿರೋಂತಹ ಒಂದು ಚೌಕಟ್ಟು ಅಷ್ಟೆ. ಆ ಚೌಕಟ್ಟನ್ನ ಮೀರಿ ನನ್ನ ಮಕ್ಕಳನ್ನು ನಾನು ಕಳ್ಸಲ್ಲ, ನಾನು ಹೋಗಲ್ಲ, ಆ ರೀತಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಕೆಲವೊಂದು ಟೈಮ್ಗಳಲ್ಲಿ ನಮಗೂ ಆ ಸೆಲ್ಫ್ ರೆಸ್ಪೆಕ್ಟ್, ಸ್ವಾಭಿಮಾನ ಅನ್ನೋದೆಲ್ಲ ಇರುತ್ತಲ್ಲ, ಸೊ ಎಲ್ರಿಗೂ ಅಷ್ಟೇ ಅದಿದ್ದೇ ಇರುತ್ತೆ. ಹಂಗಾಗಿ ನಾವು ಕೂಡ ಹಾಗೆ ಇದೀವಿ ಅಷ್ಟೆ. ಸೊ ಈ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೊತೀನಿ, ಓಕೆನಾ? ಆಮೇಲೆ ನೀವು ಕೇಳ್ಬೋದು, ಏನೋ ದೂರ ಇಟ್ಟಿದ್ಯಾ, ಏನು ಯಾಕೆ ಅಂತ ಅಂದ್ಬಿಟ್ಟು. ರೀಸನ್ ಇದೆ, ರೀಸನ್ ಇಲ್ಲದೇನೆ ನಾನು ಅಂಥವ್ರನ್ನೆಲ್ಲ ದೂರ ಇಟ್ಟಿಲ್ಲ ನಿಜಕ್ಕೂ. ಮನೆ ನನ್ನ ಮನೆ, ನನ್ನ ಸಂಸಾರ, ನನ್ನ ಗಂಡ, ನನ್ನ ಮಕ್ಕಳು ಅಂತ ಬಂದಾಗ ತುಂಬಾ ಹರ್ಟ್ ಮಾಡಿದ್ದಾರೆ ಅವರು. ಏನು ವಿಷಯಕ್ಕೆ ಅಂತಂದರೆ, ತುಂಬ ವಿಷಯಕ್ಕೆ ತುಂಬ ಶಾಪ ಹಾಕಿದ್ದಾರೆ. ನನ್ನ ಮನೆ, ನನ್ನ ಗಂಡಂಗೆ ತುಂಬ ಶಾಪಗಳು ಹಾಕಿದ್ದಾರೆ.
ಆ ಒಂದು ವಿಚಾರಕ್ಕೆ ನಂಗೆ ತುಂಬಾ ಬೇಸರ ಇದೆ. ನಾನು ಯಾವತ್ತೂ ಅವ್ರಿಗಾಗ್ಲಿ ಅವರ ಮನೆ, ಮಕ್ಕಳು, ಸಂಸಾರ ಯಾವುದಕ್ಕೂ ನಾನು ಕೆಟ್ಟದ್ದು ಬಯಸ್ದವಳೇ ಅಲ್ಲ. ಇವತ್ತಿಗೂ ನಾನು ಒಳ್ಳೇದೇ ಬಯಸ್ತೀನಿ. ಬಟ್ ಅವರಿಗೆ ಅವತ್ತು ಆಗ ಬಾಯಲ್ಲಿ ಬರಬಾರ್ದಿರೋ ಮಾತುಗಳು ಬಂದಾಗ ನಾವು ಅಂಥವ್ರನ್ನ ಹೆಂಗಿರ್ಬೇಕು ಹಂಗಿಟ್ಟಿದ್ದೀವಿ. ಇವತ್ತು ನನ್ನ ಗಂಡ ಇಲ್ಲ, ಆ ಒಂದು ನೋವು ನನಗಿದೆ. ನೋಡೋಣ, ಎಲ್ಲರೂ ಭಗವಂತ ಇದ್ದಾನೆ, ಕರ್ಮ ಇದೆ ಅಂತ ಹೇಳ್ತಾ ಇರ್ತೀರಲ್ಲ, ನಾವು ಯಾವುದು ಬಾಯ್ಬಿಟ್ಟು ಹೇಳ್ಬಾರ್ದು. ಬಟ್ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು ಅನ್ನೋದು ಒಂದಷ್ಟೇ. ಹಂಗನ್ಬಿಟ್ಟು ನಾನು ಎಲ್ಲನೂ ಕ್ಷಮಿಸ್ತೀನಿ, ಎಲ್ಲನೂ ಮರೆತು ಹೋಗ್ಬಿಡ್ತೀನಿ, ನಾನು ಯಾವುದೂ ಮರೆಯಲ್ಲ, ಇದು ಮರೆಯೋ ಅಂಥದ್ದಲ್ಲ. ಇದು ಮೈಂಡಲ್ಲಿ ಮನಸ್ಸಲ್ಲಿ ಯಾವತ್ತೂ ನಾನು ಕೊರಗ್ತಾನೆ ಇರ್ತೀನಿ ನಾನು ಅದನ್ನು. ನೋಡೋಣ ಮುಂದಿನ ದಿನಗಳಲ್ಲಿ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಬಟ್ ನನಗೆ ಬೇಜಾರಾಗಿರೋ ಕಾರಣ ಕೆಲವೊಂದಷ್ಟು ಜನನ ಈ ರೀತಿ ನಾನು ಇಟ್ಟಿದ್ದೀನಿ ಅಷ್ಟೆ.
ಮಳೆ ಬರ್ತಾ ಇತ್ತು, ಆಚೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಸೊ ಮನೇಲೇ ಬಜ್ಜಿ ತೊಗೊಂಡು ತಿನ್ಕೊಂಡು ಟಿವಿ ನೋಡಿಕೊಂಡು ಮಕ್ಳ ಜೊತೆ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.